ಎವ್ರಿಥಿಂಗ್ ಇಸ್ ವೆರಿ ಆನೆಸ್ಟ್ಲಿ ಡನ್ ನಾನ ಮಾಡಕ್ ಆಗಲ್ಲ ಅಂದಿದ್ದು ದೇರ್ ವಾಸ್ ಅನೆಸ್ಟಿ ಟ್ವೀಟ್ ಯಾಕಂದ್ರೆ ಟ್ವೀಟ್ ಆಕ್ಚುಲಿ ಒಂದು ಎರಡು ಎರಡು ವರ್ಷಗೆ ಹಾಕಿದೆ ಸೊ ಬಹುಶಃ ಯಾರು ತುಂಬಾ ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ ಅದನ್ನ ಪ್ರಕಾಶು ತೊಗೊಂಡಿರ್ಲಿಲ್ಲ ಮೋಸ್ಟ್ಲಿ ಆರ್ ಒನ್ ಆಫ್ ದ ಡೇ ಮೋಸ್ಟ್ಲಿ ನಾನು ಎಲ್ಲ ಕೂತು ಪಾರ್ಟಿ ಮಾಡಿದಾಗ ಹಾಕಿರೋ ಟ್ವೀಟ್ ಅನ್ಕೊಂಡ್ಬಿಟ್ಟಿದ್ದಾರೆ ಅದ್ ಹಾಗಿರ್ಲಿಲ್ಲ ಸೊ ದೇರ್ ಅನ್ ಆನೆಸ್ಟಿ ಟ್ವೀಟ್ i think wapas bandidu has got an equal honesty we will speak about it as and when the press meet happens so uh, i think he A V is again gotilla actually i just saw it today and uh, that was very overwhelming and now one of the main prime reasons kuda pratiyoburu so there is a lot of things that happened and uh, yeah today we are here ಐ ಆಮ್ ವೆರಿ ಹ್ಯಾಪಿ ಎಸ್ಪೆಷಲಿ ಆ ಎ ವಿಸ್ ಎಲ್ಲ ನೋಡಿದಾಗ ಜನಗಳ ಅಭಿಪ್ರಾಯಗಳನ್ನ ನೋಡಿದಾಗ ಅಟ್ ಲೀಸ್ಟ್ ಇಟ್ಸ್ ವೆರಿ ಟಚಿಂಗ್ ಸೊ ಐ ಐಕ್ ಅದು ಬಿಟ್ಟಾಕಿ ಅದು ಆ್ಯಕ್ಚುಲಿ ಅಲ್ಲಿ ಬರ್ಬೇಕಾದ್ರೆ ನನಗೆ ಇಲ್ಲೇ ನಾನು ಹಿಂದೆ ಕೂತಾರೇ ತುಂಬ ಹ್ಯಾಪಿನೆಸ್ ಕಾಣಿಸ್ತಾ ಇತ್ತು ಕೇಳಿಸ್ತಾ ಇತ್ತು ನನಗೆ ಸೊ ಐಕ್ಬೌಟ್ ಇಟ್ ಸೀಸನ್ ಎಂಡ್ ಅಲ್ಲಿ ನಿಮಗೆ ಒಂದು ಶಾಕ್ ಕೊಟ್ಟೆ ಅಂತ ಹೇಳಿದ್ರೆ ನೋಡೋಣ ಸೀಸನ್ ಬಿಗಿನಿಂಗಲ್ಲೇ ಕೊಟ್ಟಿದ್ದೆ ನಾನು ಸೀಸನ್ ಎಂಡಲ್ಲಿ ರೀಕನ್ಫರ್ಮ್ ಮಾಡಿದೆ ಅಂದರೆ ಅದು ಯಾವುದೋ ಪಾರ್ಟಿ ಮೂಡಲ್ಲಿ ಮಾಡಿ ಟ್ವೀಟ್ ಅಲ್ಲ ಕರೆಕ್ಟಾಗೆ ಮಾಡಿದ್ದು ಅಂತ ಅದಕ್ಕೆ ಸಾಯಂಕಾಲ ಹೊತ್ತ ಮಧ್ಯಾಹ್ನ ಹೊತ್ತ ಮಾಡಿದ್ದಾನೆ ಸೆಕೆಂಡ್ ಒಂದು సో అది అల్ ఇత ఆక్చులి బట్ ఐ గెస్ నౌన్ సీసన్ ట్వెల్వ్ ఇస్ హ్యాప్ బహుశ్ నమ్మ టెక్నికల్ టీస్కోడతాయిత రీతి దిస్ ఈస్ మోర్ ఎక్సైటింగ్ టు ప్రెసెంట్ కంటెస్టెంట్స్ ఆస్ వెల్స్ ద వ్యూవర్స్ అంత అనుకోర్ కింద సి వీడ్ ఇన్ కమ్ బ్యాక్ ఐ థింక్ కలర్స్ ఆ వయోకామ్ ఎండమో Now, we didn't collaborate because it is uh, exciting to us. It is exciting to the audiences.